Hi friends, Ranjini YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆಲ್ಲರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಆಗಿರೋವಂಥ ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸ್ಕೀಮಲ್ಲಿ, ಅಂದರೆ post office scheme ಇದು ಒಂದು, ಈ ಒಂದು ಸ್ಕೀಮಲ್ಲಿ ನೀವು 350ನ್ನು ಪೇ ಮಾಡಿಬಿಟ್ಟು 5 ಲಕ್ಷದವರೆಗೂ, ಹಾಗೆ 550ನ್ನ ಪೇ ಮಾಡಿಬಿಟ್ಟು 10 ಲಕ್ಷದವರೆಗೂ, ಹಾಗೆ 750 ರೂಪಾಯಿನ ಪೇ ಮಾಡಿ 15 ಲಕ್ಷದವರೆಗೂ ಕೂಡ ದುಡ್ಡನ್ನು ತೊಗೊಳ್ಬೋದು. ಅದು ಯಾವಾಗ ಬರುತ್ತೆ, ಹೇಗೆ ಬರುತ್ತೆ, ಮತ್ತು ನೀವು ಈ ಒಂದು ಇನ್ಶೂರೆನ್ಸ್ ಪಾಲಿಸಿನ ಎಲ್ಲಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ, ಓಕೆನಾ? ಸೊ ನಾನು ಹೇಳ್ತಾ ಇರುವಂತಹ ಪಾಲಿಸಿ ಹೆಸರು ಬಂದು group accident guard insurance policy ಅಂತ ಹೇಳಿ. ಇದು ಪೋಸ್ಟ್ ಆಫೀಸಲ್ಲಿ ಮಾಡಿಸೋ ಅಂಥದ್ದು. ನಿಮ್ಮ ಹತ್ರದಲ್ಲಿ ಯಾವ post office ಇದೆ, ನೀವು ಹಳ್ಳಿನಲ್ಲಿದ್ರೂ ಕೂಡ ನಿಮ್ಮ ಹಳ್ಳಿ ಅಕ್ಕಪಕ್ಕ ಯಾವ post office ಇದೆ ಅಲ್ವಾ, ಅದೇ ಪೋಸ್ಟ್ ಆಫೀಸಲ್ಲಿ ಹೋಗಿ ನೀವು ಮಾಡಿಸ್ಬೋದು, ಯಾವುದೇ ತೊಂದರೆ ಇಲ್ಲ, ಓಕೆನಾ? ನೆಕ್ಸ್ಟು ಈ ಒಂದು ಸ್ಕೀಮ್ನ ಮೋದಿಜಿಯವರು, ಅಂದರೆ ಈಗ ಪ್ರೈವೇಟ್ ಇನ್ಶೂರೆನ್ಸ್ಗಳೆಲ್ಲ, ಪ್ರೈವೇಟ್ ಕಂಪ್ನಿಗಳಲ್ಲಿ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತಂದರೆ ಅಲ್ಲಿ ಪ್ರೀಮಿಯಮ್ಮು ಸ್ವಲ್ಪ ಜಾಸ್ತಿ ಇರುತ್ತೆ. ಅದೆಲ್ಲನೂ ಕೂಡ ಬಡ ಮಕ್ಕಳಿಗೆ ಅಥವಾ ಬಡವರಿಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಸ್ಕೀಮ್ನ ತಂದಿರೋ ಅಂಥದ್ದು. ಸೊ ಇದನ್ನು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ಈ ಒಂದು group accident ಗಾರ್ಡ್ ಅನ್ನೋ ಒಂದು ಪಾಲಿಸಿ ಏನಿದೆ ಅಂದರೆ, ಆಕ್ಸಿಡೆಂಟ್ ಆದಾಗ, ಎಂಥ ಆಕ್ಸಿಡೆಂಟ್ ಅಂದರೆ ಜಸ್ಟು ಒಂದು ಬೈಕಲ್ಲಿ ಬೀಳೋದು ಅಥವಾ ಕಾರ್ ಆಕ್ಸಿಡೆಂಟ್ ಆಗೋದು ಅಷ್ಟೇ ಅಲ್ಲ, ನೀವು ಮಹಡಿ ಮೇಲಿಂದ ಬೀಳ್ಬೋದು ಅಥವಾ ಹಾವು ಕಚ್ಬೋದು, ಇಲ್ಲ ಬೆಂಕಿ ಅಪಘಾತ, ಒಟ್ಟಿನಲ್ಲಿ ಆಕಸ್ಮಿಕವಾಗಿ ಆಗಿರಬೇಕಾಗುತ್ತೆ. ಅಂಥ ಒಂದು ಘಟನೆಗೆ ನೀವು ಈ ಒಂದು ಅಮೌಂಟನ್ನು ಕ್ಲೈಮ್ ಮಾಡ್ಬೋದು. ಇದನ್ನು ಪೋಸ್ಟ್ ಆಫೀಸಲ್ಲಿ ಮಾಡಿಸ್ಬೇಕಾಗುತ್ತೆ. ಆ ವಿಷಯ ನಾನು ತಿಳಿಸ್ಕೊಟ್ಟೆ. ನೆಕ್ಸ್ಟು ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ಅಂದರೆ ಜಸ್ಟು ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ಮೊಬೈಲ್ ನಂಬರ್ ಬೇಕಾಗುತ್ತೆ. ನೀವು IPPB ಅನ್ನೋ, ಅಂದರೆ ಪೋಸ್ಟ್ ಆಫೀಸಲ್ಲೇ IPPB account ಅಂತ ಓಪನ್ ಮಾಡಿಕೊಡ್ತಾರೆ, ಓಕೆನಾ? ಅದಕ್ಕೆ 200 ರುಪೀಸ್ ಇಸ್ಕೊತಾರೆ. ಫಸ್ಟಿಗೆ 200 ರುಪೀಸ್ನ ಪೇ ಮಾಡಿಬಿಟ್ಟು ಆ ಅಕೌಂಟ್ನ ಓಪನ್ ಮಾಡಿ ನೀವು ಇನ್ಶೂರೆನ್ಸ್ನ ಮಾಡಿಸ್ಬೇಕಾಗುತ್ತೆ, ಓಕೆನಾ? ನೆಕ್ಸ್ಟು ಈ ಒಂದು ಅಕೌಂಟ್ ಮಾಡಿಸಿದಾದಮೇಲೆ ಅವರಿಗೆ ಹೇಳಿದ್ರೆ ಇನ್ಶೂರೆನ್ಸ್ನ ಮಾಡಿ ಕೊಡ್ತಾರೆ, ಓಕೆನಾ? ನೀವು ಇನ್ಶೂರೆನ್ಸ್ ಮಾಡಿಸಿದಾದಮೇಲೆ ಪ್ರೀಮಿಯಮ್ ಆಗಿ ನೀವು 350 ರುಪೀಸ್ ಅಂದರೆ 350 ರೂಪಾಯಿ ಏನಾದರೂ ಕಟ್ಟಿದ್ದೀರಾ ಅಂತ ಅಂದರೆ ನಿಮಗೆ ಅದನ್ನು ಕ್ಲೈಮ್ ಮಾಡ್ಕೊಬೇಕಾದ್ರೆ 5 ಲಕ್ಷ ರೂಪಾಯಿನ ನೀವು ಕ್ಲೈಮ್ ಮಾಡ್ಕೊಳ್ಬೋದು. ಹಾಗೆಯೇ 550 ರೂಪಾಯಿ ಕಟ್ಟಿದ್ದೀರಾ ಅಂತಂದರೆ 10 ಲಕ್ಷ, 750 ಕಟ್ಟಿದ್ದೀರಾ ಅಂತಂದರೆ 15 ಲಕ್ಷ ರೂಪಾಯಿನ ಕ್ಲೈಮ್ ಮಾಡ್ಕೊಬೋದು, ಓಕೆನಾ? ಸೊ ಇಷ್ಟನ್ನ ನೀವು ಕಟ್ಟಬೇಕಾಗುತ್ತೆ. ಈಗ ಇದೇನು ಅಮೌಂಟ್ ಕಟ್ಟಿರ್ತೀರ ಅಲ್ವಾ, ಅದಕ್ಕೆ ವ್ಯಾಲಿಡಿಟಿ ಏನು ಬಂದು ಒಂದು ವರ್ಷದವರೆಗೆ ಇರುತ್ತೆ. ನೀವು ಜನವರಿಯಲ್ಲಿ ಕಟ್ಟಿದ್ದೀರಾ ಅಂತಂದರೆ ನೆಕ್ಸ್ಟ್ ಜನವರಿವರೆಗೂ ಕೂಡ ಅದು ಆ ಪೀರಿಯಡಲ್ಲಿ ನಿಮಗೇನಾದರೂ ಆಕ್ಸಿಡೆಂಟ್ ಆಯಿತು ಅಂತ ಅಂದರೆ ಆ ಒಂದು ಅಮೌಂಟನ್ನ ನೀವು ಕ್ಲೈಮ್ ಮಾಡ್ಕೊಳ್ಬೋದು. ನೀವು ಡಿಸೆಂಬರಲ್ಲಿ ಕಟ್ಟಿದರೆ ನೆಕ್ಸ್ಟು ಡಿಸೆಂಬರಿಗೆ ಆ ಥರ ಒಂದು ನೀವು ಪೇ ಮಾಡಿರ್ತೀರಲ್ಲ ಅಲ್ಲಿಂದ ಒಂದು ವರ್ಷದವರೆಗೆ ಅದ್ರದ್ದು ವ್ಯಾಲಿಡಿಟಿ ಇರುತ್ತೆ. ನೆಕ್ಸ್ಟ್ ವರ್ಷ ನೀವು ಅದನ್ನು ರಿನಿವಲ್ ಮಾಡಿಸ್ಬೇಕಾಗತ್ತೆ. ಬಟ್ ನೀವು ಇಲ್ಲಿ ಅಮೌಂಟ್ ಏನು ಕಟ್ತೀರಾ ಅದು ನಿಮಗೆ ವಾಪಸ್ ಬರೋದಿಲ್ಲ. ಜಸ್ಟ್ ನೀವು ಆಕ್ಸಿಡೆಂಟ್ ಏನಾದರೂ ಆಯಿತು ಅಂತ ಅಂದರೆ ಅದನ್ನು ಕ್ಲೈಮ್ ಮಾಡ್ಕೊಬೋದು ಅಷ್ಟೇ. ಒಂದು 350 ರುಪೀಸು 550 ರುಪೀಸ್ ಎಲ್ಲೆಲ್ಲೋ ವೇಸ್ಟ್ ಮಾಡ್ತೀವಿ. ಒಂದು ಏನೋ ಒಂದು ಸ್ಲಿಪ್ಪರಿಗೇ ವೇಸ್ಟ್ ಮಾಡ್ತೀವಿ. ಆರಾಮಾಗಿ ಒಂದು ವರ್ಷಕ್ಕೆ 350 ರೂಪಾಯಿ ಅಷ್ಟೇ, ನಮ್ಮದಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಇನ್ಶೂರೆನ್ಸ್ನ ಮಾಡಿಸಿದ್ರೆ ಅಕಸ್ಮಾತ್ ನಿಮಗೇನಾದರೂ ಆಯಿತು ಅಂತ ಅಂದರೆ ಅಟ್ಲೀಸ್ಟ್ ನಿಮಗೆ ಯೂಸ್ ಆಗಲಿಲ್ಲ ಅಂತಂದ್ರೂ ನಿಮಗೆ ಯೂಸ್ ಆಗುತ್ತೆ. ಯೂಸ್ ಆಗಲಿಲ್ಲ ಅಂತ ಅಂದ್ರೂ ಕೂಡ ನಿಮ್ಮ ಫ್ಯಾಮಿಲಿಗಾದರೂ ಯೂಸ್ ಆಗುತ್ತೆ. ಆದಷ್ಟು ಎಲ್ಲರೂ ಕೂಡ ಈ ಪಾಲಿಸಿನ ಮಾಡಿಸಿ, ಓಕೆನಾ? ಇದು ನನ್ನ ಸಜೆಷನ್ನು, ಇದ್ರ ಮೇಲೆ ನಿಮ್ಮ ಇಷ್ಟ, ಓಕೆನಾ? ನೆಕ್ಸ್ಟ್ ಬಂದು ಈ ಇನ್ಶೂರೆನ್ಸ್ ಪಾಲಿಸಿನ ನೀವು ಮಾಡಿಸೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳ್ತೀನಿ. ಫಸ್ಟ್ ಆಫ್ ಆಲು, ಈಗ ಏನೋ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಅಂದ್ಕೊಳ್ಳಿ. ಆಕ್ಸಿಡೆಂಟಲ್ಲಿ ಪಾಲಿಸಿನ ಯಾರು ಮಾಡಿಸಿರ್ತಾರಲ್ವ ಅವರೇನಾದರೂ ಡೆತ್ ಆದರು ಅಂತ ಅಂದರೆ ಅವರ ನಾಮಿನಿ ಅಂತಂದರೆ ಆ ಅಕೌಂಟ್ ಮಾಡಿಸ್ಬೇಕಾದ್ರೆ ನಾನಿಲ್ಲ ಅಂತಂದರೆ ಇಂಥವ್ರಿಗೆ ಅಮೌಂಟ್ ಹೋಗಲಿ ಅಂತ ಕೊಟ್ಟಿರ್ತಾರಲ್ಲ, ಅವರ ನಾಮಿನಿಗೆ ನೀವೆಷ್ಟು ಪ್ರೀಮಿಯಮ್ ಕಟ್ಟಿರ್ತೀರ ಅದ್ರ ಮೇಲೆ ಎಷ್ಟು ಅಮೌಂಟ್ ಬರುತ್ತೆ ಅದು ಪೂರ್ತಿಯಾಗಿ ಅವರ ನಾಮಿನಿಗೆ ಹೋಗುತ್ತೆ. ನೆಕ್ಸ್ಟು ಈಗ ಆಕ್ಸಿಡೆಂಟ್ ಆಗಿದೆ, ಬಟ್ ಒಂದು ಪಾರ್ಟ್ ಏನಾದರೂ ಹೋಯ್ತು ಅಂತ ಅಂದರೆ, ಈಗ ಕೈಯೋ ಕಾಲೋ ಏನಾದರೂ ಮುರ್ಕೊಂಡಿದ್ದೀರಾ ಅಂತ ಅಂದರೆ ಅದು ಯಾರ ಹೆಸರಲ್ಲಿರುತ್ತೆ ಅವ್ರಿಗೇ ಬರುತ್ತೆ. ಎಷ್ಟು ಅಮೌಂಟ್ ಬರಬೇಕು, ಈಗ 350 ಕಟ್ಟಿದರೆ 5 ಲಕ್ಷ ರೂಪಾಯಿ ಆ ಪಾರ್ಟಿಗೇ ಬರುತ್ತೆ, ಯಾರು ಕಟ್ಟಿರ್ತಾರೋ ಅವ್ರಿಗೇ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದಿಷ್ಟೇ ಅಲ್ಲ, ನಿಮಗೇನಾದರೂ ಒಂದು ಸ್ವಲ್ಪ ಜಾಸ್ತಿ ಗಾಯ ಆಗಿದೆ, ಆಪ್ರೇಷನ್ ಎಲ್ಲ ಮಾಡಿಸ್ಬೇಕು ಅಂತ ಅಂದ್ರೂ ಕೂಡ 60,000ನ ನೀವು ಕ್ಲೈಮ್ ಮಾಡ್ಕೊಬೋದು. ಹಾಗೆಯೇ ನಾರ್ಮಲ್ಲಾಗಿ ಅಂದರೆ ಸ್ವಲ್ಪ ನಾರ್ಮಲಾಗಿ ಆಗಿದೆ ಆಕ್ಸಿಡೆಂಟು, ಆಪ್ರೇಷನ್ ಏನು ಬೇಕಾಗಿಲ್ಲ ಅಂತಂದ್ರೂ ಕೂಡ 30,000 30,000 ರೂಪಾಯಿನ ನೀವು ಕ್ಲೈಮ್ ಮಾಡ್ಕೊಬೋದು. ಮತ್ತು ಈಗ ಪಾಲಿಸಿನ ಯಾರು ಮಾಡಿಸಿರ್ತಾರೆ ಅವರೇನಾದರೂ ಡೆತ್ ಆದರು ಅಂತ ಅಂದರೆ ಅವ್ರ ಮಕ್ಕಳು ಎಜುಕೇಷನ್ ಮಾಡ್ತಾಯಿದ್ರೆ ಅವರಿಗೆ 1 ಲಕ್ಷ ರೂಪಾಯಿವರೆಗೂ ಕೂಡ ಕೊಡ್ತಾರೆ ಫೀಸಾಗಿ, ಅವರ ಎಜುಕೇಷನ್ಗೆ ಫೀಸಾಗಿ 1 ಲಕ್ಷ ರೂಪಾಯಿವರೆಗೂ ಕೊಡ್ತಾರೆ, ಓಕೆನಾ? ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ನೆಕ್ಸ್ಟು ಈಗ ಸಣ್ಣ ಪುಟ್ಟದ್ದೇನೋ ಗಾಯ ಆಯಿತು, ಏನೋ ಕೈ ಏನೋ ಮುರಿದಿಲ್ಲ, ಕಾಲು ಮುರಿದಿಲ್ಲ ಅನ್ನೋ ಥರ ಏನಾದರೂ ಇತ್ತು ಅಂತಂದರೆ ನಿಮ್ಮ ಹಾಸ್ಪಿಟಲ್ ಫೀಸು ದಿನಕ್ಕೆ 1,000 ರೂಪಾಯಿ ಥರ 10 ದಿನದವರೆಗೆ ಟೋಟಲ್ 10,000 ರೂಪಾಯಿ ನಿಮಗೆ ಬರುತ್ತೆ, ಓಕೆನಾ? ಇಷ್ಟೆಲ್ಲ ಬೆನಿಫಿಟ್ಸು ಇದರಲ್ಲಿದೆ. ಜಸ್ಟ್ ಒಂದು 550 ರುಪೀಸ್ ಇಲ್ಲ 350 ರುಪೀಸ್ದು ಒಂದು ಇನ್ಶೂರೆನ್ಸ್ ಪಾಲಿಸಿ ಮಾಡಿಸ್ಕೊಂಡ್ರೆ ಅಕಸ್ಮಾತಾಗಿ ನಿಮಗೇನಾದರೂ ಆದರೆ ಖಂಡಿತ ಯೂಸ್ ಆಗುತ್ತೆ. ಇದನ್ನು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ, ಓಕೆನಾ? ಸೊ ಇದಿಷ್ಟೂ ಕೂಡ ಇವತ್ತಿನ ಒಂದು ವಿಡಿಯೋ. ಎಲ್ಲರಿಗೂ ಕೂಡ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲಲ್ಲಿ ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸೇನೆ, ಅಂದರೆ ನಾನು ಸ್ವಲ್ಪ ನಾನು ವೀಡಿಯೋ ಮಾಡೋದ್ರಿಂದ ಕೆಲವ್ರಿಗಾದರೂ ಯೂಸ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಯೂಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಈ ಪಾಲಿಸಿನ ಮಾಡಿಸೋದಕ್ಕೆ 18 ವರ್ಷ ಮೇಲ್ಪಟ್ಟಿರಬೇಕು. 18ರಿಂದ 65 ವರ್ಷದೊಳಗಡೆ ಇರೋವಂಥವ್ರು ಈ ಪಾಲಿಸಿನ ಆರಾಮಾಗಿ ನಿಮ್ಮ ಪೋಸ್ಟ್ ಆಫೀಸ್ನಲ್ಲಿ ಮಾಡಿಸ್ಕೊಳ್ಬೋದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.